ಶ್ರೀಕೃಷ್ಣ ಅವರಿಗೆ ಹೈಕೋರ್ಟು ಕಂಡೀಷನಲ್ ಬೇಲ್ ಕೊಟ್ಟಿದ್ದಾರೆ.
ಜಾಮೀನು. ಹ್ಮ್
ಕೆಲವ್ರಿಗೆ ಏನಪ್ಪ ಅಂದರೆ ಗೊತ್ತು, ವಿಚಾರಗಳು ಗೊತ್ತಿರೋದಿಲ್ಲಲ್ಲ, ತಕ್ಷಣ ಅವರೆಲ್ಲ ಏನು ಕೋರ್ಟು ಅವ್ರಿಗೆ ಬೇಲ್ ಕೊಟ್ಬಿಡ್ತಲ್ಲ, ಮುಂದೆ ಏನು ಅನ್ನುವಂಥ ಒಂದು ಭಯ ಮತ್ತು ಆತಂಕಕ್ಕೆ ಪಾಪ ಈ ಕುಟುಂಬದವರು ಒಳಗಾಗ್ಬಿಟ್ಟಿದ್ರು. ಅದು ಸಹಜವಾಗಿರುತ್ತೆ, ಯಾರಿಗೆ ಕೋರ್ಟ್ಗಳ ವಿಚಾರ ಗೊತ್ತಿರೋದಿಲ್ಲ, ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿ ಇರೋದಿಲ್ಲ. ಅವ್ರಿಗೆಲ್ಲ ಬೇಲ್ ಆದ ಕೂಡಲೇ, ಜಾಮೀನು ಕೊಟ್ಟ ಕೂಡಲೇ ಓ ಅವನು ನಿರಪ ನಿರಪರಾಧಿ ಆಗ್ಬಿಟ್ಟ ಅನ್ನುವಂಥ ಒಂದು ಸಣ್ಣ ಫೀಲ್ ಕ್ರಿಯೇಟ್ ಆಗುತ್ತೆ ಅವ್ರಿಗೆ. ಅದಕ್ಕೆ ನಾನು ಫೋನ್ ಮಾಡಿ ಹೇಳಿದ್ದೆ, ಇದೇಮ್ಮ ಇವತ್ತು, ಬಟ್ ಚಾರ್ಜ್ ಶೀಟು ಅರವತ್ತು ದಿನದೊಳಗಡೆ ಹಾಕಬೇಕು, ಅದು ಪೊಲೀಸ್ನವ್ರು ಹಾಕಿದ್ದಾರೆ. ಆಮೇಲೆ ಅವ್ರ ಕಂಟೆಂಟೇ ಡಿ ಎನ್ ಎ ಮಾಡಿಸ್ಬೇಕು ಅಂತ. ಮತ್ತು ಡಿ ಎನ್ ಎಗೆ ಸಂಬಂಧಪಟ್ಟಂಗೆ ಮ್ಯಾಜಿಸ್ಟ್ರೇಟ್ರ ಮುಂದೆ ಮಗುದು ಮತ್ತು ಪೂಜಾದು ಮತ್ತು ಆ ಶ್ರೀಕೃಷ್ಣಂದು ಮೂರು ಜನದ್ದು ಏನೇನು ಟೆಸ್ಟ್ ಮಾಡಬೇಕು ಅದಕ್ಕೆ ಬ್ಲಡ್ಡೆಲ್ಲ ತೊಗೊಂಡಿದ್ದಾರೆ ಜಡ್ಜ್ ಮುಂದೆ, ಅದು ಕಳಿಸ್ಕೊಟ್ಟಿದ್ದಾರೆ ಪ್ರಯೋಗಾಲಯಕ್ಕೆ. ಮತ್ತು ಅದು ಇನ್ನು ಇಷ್ಟರಲ್ಲೇ ಅದ್ರ ರಿಪೋರ್ಟು ಬರುತ್ತೆ. ಸೊ ಕೋರ್ಟು ಎಲ್ಲರಿಗೂ ಕೂಡ ಅವ್ರದ್ದೇ ಆದ ಒಂದು ಹಕ್ಕಿರುತ್ತೆ. ಯಾಕಂದರೆ ಅವ್ರನ್ನ ಆರೋಪಿಯಾದ ಸ್ಥಾನದಲ್ಲೇ ಇಟ್ಕೊಂಡಿದ್ದಾರೆ ವಿನಃ ಅಪರಾಧಿ ಸ್ಥಾನದಲ್ಲಿ ಕೋರ್ಟು ಇಟ್ಕೊಂಡಿಲ್ಲ. ಎಲ್ಲರಿಗೂ ರೈಟ್ಸ್ ಇದೆ, ಅವ್ರಿಗೆ ಜಾಮೀನು ಕೊಡಬೇಕು ಅನ್ನೋದು ಕೂಡ ಹೈಕೋರ್ಟ್ಗಳೆಲ್ಲ ಹೇಳಿದೆ. ಬೇಕಾದಷ್ಟು ಪ್ರಕರಣಗಳಿಗೆ ಎಂತೆಂಥ ಕೇಸ್ಗಳಿಗೂ ಜಾಮೀನಾಗಿದೆ. ಅದೇ ರೀತಿ ಈ ಕೇಸ್ಗೂ ಕೂಡ ಜಾಮೀನು ಕಂಡೀಷನಲ್ ಬೇಲ್ ಆಗಿದೆ. ಅದಕ್ಕೆ ಇವ್ರು ಭಯ ಪಡಬಾರ್ದು, ಏನೋ ತಲೆ ಮೇಲೆ ಆಕಾಶ ಬಿದ್ದೋಯಿತು ಬೇಲ್ ಬಂದ ತಕ್ಷಣವೇ ಅನ್ನೋದು ಬೇಡ.
ಹ್ಮ್ ಹ್ಮ್
ಇನ್ನೂ ಟ್ರಯಲ್ ಇದೆ, ವಿಚಾರಣೆಗಳಿದೆ, ಏನೆಲ್ಲ ವಿಚಾರಗಳಿದೆ, ಅದರಿಂದ ನೀವು ಹೆದರಬೇಡಿ, ನಾವೆಲ್ಲ ನಿಮ್ಮೊಟ್ಟಿಗಿದ್ದೇವೆ ಅಂತೇಳಿ ತಕ್ಷಣ ನಾನು ಇವತ್ತು ಬರುವಂಥ ಕೆಲಸ ಮಾಡಿದೆ.
ಹ್ಮ್ ಓಕೆ, ಈಗ ಮುಂದಕ್ಕೆ ಏನು ಇವರದ್ದು ಈಗ ಬೇಡಿಕೆ ಅಥವಾ ನೀವೊಂದು ಸಮುದಾಯದ ಮುಖಂಡರಾಗಿ ಯಾವ ತರ ಈಗ ಮುಂದಕ್ಕೆ ಏನಂತ ನಿರ್ಧಾರ ಮಾಡಿದ್ರಿ?
ಇಲ್ಲ, ಈಗ ಸಮುದಾಯ ಆಗಲಿ ಯಾವುದೋ ಒಂದು ಸಂಘ ಸಂಸ್ಥೆಯವರಾಗಲಿ ಮಧ್ಯಪ್ರವೇಶ ಮಾಡೋದ್ರಲ್ಲಿ ಅರ್ಥನೂ ಇಲ್ಲ.
ಹ್ಮ್
ಈಗ ಅದು ಕೋರ್ಟ್ ಮೆಟ್ಲಲ್ಲಿದೆ, ಕೋರ್ಟ್ ಒಳಗಡೆ ಇದೆ. ಈಗ ಡಿ ಎನ್ ಎ ರಿಪೋರ್ಟ್ ಬರಬೇಕು, ಆ ಮಗುವಿನ ತಂದೆ ಯಾರು ಅನ್ನೋದು ಇವಾಗ ಗೊತ್ತಾಗಬೇಕು, ಟೆಕ್ನಿಕಲಿ ಗೊತ್ತಾಗಬೇಕು.
ಹ್ಮ್ ಹ್ಮ್
ಅದೀಗ ಡಿಕ್ಲೇರ್ ಮಾಡ್ತಾರೆ, ಈಗ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅದು ಬರ್ತದೆ.
ಹ್ಮ್ ಹ್ಮ್
ಬಂದ ನಂತರ ಅದು ಮುಂದಿನ ದಿನಗಳಲ್ಲಿ ಏನಾಗಬೇಕು ಅನ್ನೋದು ಎಲ್ರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಅವರು ಮಗುವಿನ ತಂದೆಯಿಂದ ಅನಿಸಿದ ಮೇಲೆ ಏನಿದೆ, ಹೋರಾಟಕ್ಕೊಂದು ಎಂಡಾಗತ್ತೆ.
ಹ್ಮ್
ಅದು ಎಂಡಾಗಬೇಕು, ಸುಖಾಂತ್ಯ ಕಾಣಬೇಕು ಅಂತಲೇ ನಮ್ಮ ಆಸೆ. ಮತ್ತು ಈ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಸಿಗಬೇಕು ಅನ್ನೋದೇ ಈ ಉದ್ದೇಶ.
ಹ್ಮ್ ಹ್ಮ್
ಅದರಿಂದ ನಮ್ಮದೇನೂ ಇಲ್ಲ.
ಒಳ್ಳೆ ರೀತಿಯಲ್ಲಿ ಈ ಈ ಎಪಿಸೋಡು ಮುಗಿಬೇಕು ಅಂತ, ಮತ್ತು ಕಂಟಿನ್ಯೂ ಆಗಬಾರ್ದು, ಮತ್ತು ಅವ್ರು ಭಯ ಪಡಬಾರ್ದು, ನಾವೆಲ್ಲ ಇದ್ದೀವಲ್ಲ ಅದಕ್ಕೆ ಭಯ ಪಡಬಾರ್ದು ಅಂತೇಳಿ ನಾನೇ ಬಂದೆ.
ಹ್ಮ್. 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 ಹ್ಮ್.
ಮತ್ತು ಈಗ ಅವ್ರನ್ನೂ ಮತ್ತು ಕುಟುಂಬದವ್ರನ್ನೆಲ್ಲ ನನ್ನ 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 ಫ್ಯಾಮ್ಲಿ ಸಮೇತ ನಾವು ಬಂದಿದ್ದೇವೆ.
ಹ್ಮ್. ಓಕೆ.
ನಮ್ಮ ಫ್ಯಾಮ್ ನನ್ನ ಮಗಳು, ನನ್ನ ಮಗ ಮತ್ತು ಎಲ್ಲ ಬಂದಿದ್ದೇವೆ.
ಹ್ಮ್. ಹ್ಮ್.
ಅವರೊಟ್ಟಿಗೆ ಅವ್ರನ್ನೂ ನಾನು ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ಒಂದು ಪ್ರಾರ್ಥನೆ ಮಾಡಿ ಆ ಮಗುಗೆ ಮತ್ತು ಇದಕ್ಕೆ ಸಂಬಂಧಪಟ್ಟವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಒಂದು ಪ್ರಾರ್ಥನೆ ಮಾಡಿ ಅವ್ರನ್ನ ಕಳಿಸ್ಕೊಡ್ತೇನೆ.
ಹ್ಮ್. ಹ್ಮ್. ಹ್ಮ್.
ನಾನೇ ಕರ್ಕೊಂಡೋಗಿ ಮತ್ತು ಅವ್ರು ನಾನೇ ಕಳಿಸ್ಕೊಡ್ತೇನೆ.
ಈಗ ಕೃಷ್ಣಜಿ ಬಿಡುಗಡೆ ಸಿಕ್ಕಿದೆ, ಜಾಮೀನಾಗಿದೆ.
ಜಾಮೀನಾಗಿ. ಹ್ಮ್.
ಖುಷಿ ವಿಷಯನೇ. ಯಾಕಂದ್ರೆ ನಾವು ಇಷ್ಟವರೆಗೆ ಹೇಳಿದಂದರೆ ಅವ್ನು ಜೈಲಲ್ಲಿ ಇರಲಿ ಅಂತ ನಾವು ಹೇಳಲಿಲ್ಲ.
ಹ್ಮ್.
ಇಷ್ಟವರೆಗೆ ಹೊರಗಡೆ ಬಂದು ಮದುವೆ ಆಗಲಿ ಅಂತಲೇ ಹೇಳ್ತಿರೋದು.
ಹ್ಮ್.
ಈಗ ಮದುವೆಗೆ ಅಂದರೆ ಡಿ ಎನ್ ಎ ಟೆಸ್ಟ್ ಹೋಗಿದೆ, ಅದರ ನಂತರನೇ ಇನ್ನು ಡಿಸೈಡ್ ಆಗಬೇಕಷ್ಟೇ ಮದುವೆದು. ಆದರೆ ಸ್ವಲ್ಪ ಅಂದರೆ ಏನಾಗುತ್ತೆ ಏನೋ ಅಂದರೆ ಹೆದರಿಕೆ ಇದೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಕನ್ಫರ್ಮ್ ಇದೆ, ನಮ್ಮ ಕಡೆಯೇ ಬರ್ತದೆ ಡಿ ಎನ್ ಎ ಟೆಸ್ಟ್. ಮಗಳಿಗೆ ಕನ್ಫರ್ಮ್ ಇದೆ, ಅವನೇ ಅಂತಲೇ ಕನ್ಫರ್ಮ್ ಇದೆ. ಆದರೂ ಇದು ಸ್ವಲ್ಪ ಭಯಕ್ಕೋಸ್ಕರ ಸರ್ ಹತ್ರ ಹೇಳಿದಾಗ ಸರ್ ಇವತ್ತು ಬಂದಿದ್ದಾರೆ, ಏನು ಇದು ಮಾಡಬೇಡಿ, ಯಾರೂ ಅಲ್ಲಿ ಚೇಂಜ್ ಮಾಡುವವರು ಯಾರು ಇಲ್ಲ ಅಂತ, ಇದೇನಾಗ ಕಾನೂನು ನಮಗೆ ನ್ಯಾಯ ಕೊಡಿಸುತ್ತೆ ಅಂತೇಳಿ ಸರ್ ಬಂದಿದ್ದಾರೆ.
ಹ್ಮ್.
ಇವತ್ತು ದೇವಸ್ಥಾನಕ್ಕೆ ಏನೋ ಕರ್ಕೊಂಡು ಹೋಗ್ತಿದ್ದಾರೆ.
ಹ್ಮ್. ಅಂದ್ರೆ ಭಯ ಅಂದ್ರೆ ಯಾವ ರೀತಿ, ಯಾಕೆ ಭಯ ಅಂತ?
ಹಾಗೆಲ್ಲ ಎಲ್ಲಾದರೂ ಯಾರು ಚೇಂಜ್ ಮಾಡಿಬಿಡ್ತಾರೋ ಏನೋ ಅಷ್ಟೇ ಆ ಇದರಲ್ಲಿ.
ಹ್ಮ್. ಹ್ಮ್.
ಅಂದರೆ ಯಾಕಂದರೆ ಇಲ್ಲಿಂದ ಡಿ ಡಿ ಎನ್ ಟೆಸ್ಟ್ ಆಗಿ ಪೊಲೀಸ್ ಇದರಲ್ಲಿ ಹೋಗಿದೆ, ನಾನು ಸಮೇತ ಹೋಗಿದ್ದೇನೆ ಒಟ್ಟಿಗೆ.
ಹ್ಮ್.
ಆದರೆ ಎಲ್ಲಿ ಲ್ಯಾಬಲ್ಲಿ ಏನಾದ್ರು ಚೇಂಜ್ ಆಗ್ತದಾ ಅಂತ ಒಂದು ಹೆದರಿಕೆ ಅಷ್ಟೇ.
ಹ್ಮ್.
ಅದು ಬಿಟ್ಟು ಬೇರೆ ಯಾವ ಇದರಲ್ಲಿಲ್ಲ. ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮಗೆ ನ್ಯಾಯ ಇದ್ದಾಗೆ ಸಿಕ್ಕಿದರೆ ಸಾಕು.
ಹ್ಮ್.
ಕಾನೂನು ಅಂತ ಇದು ಚೇಂಜ್ ಮಾಡೋದಿಲ್ಲ ಅಂತ ನಮಗೆ ನಂಬಿಕೆ ಇದೆ, ನಮಗೆ ನ್ಯಾಯ ಕೊಡಿಸುತ್ತೆ ಅಂತ ನಂಬಿಕೆ ಇದೆ.
ಹ್ಮ್. ನೀವೊಂದು ವಿಚಾರವನ್ನು ಕೂಡ ಹೇಳಿದ್ರಿ, ನಮಗೆ ರಾತ್ರಿ ಯಾರೋ ಓಡಾಡಿದಾಗ ಆಗ್ತಾ ಇದೆ, ಸೊ ಅದಕ್ಕೋಸ್ಕರ ಸಿ ಸಿ ಕ್ಯಾಮರಾ ಅಳವಡಿಕೆ ಇತ್ಯಾದಿಗಳೆಲ್ಲ ಆಗಿತ್ತು.
ಹ್ಞೂ ಹಾಂ
ಸೊ ಆಮೇಲೆ ಏನೇನೇನು ಆಯ್ತು ಅಂತಂದ್ರೆ ಈಗ ನಿಮ್ಗೆ ಇದ್ದಂತಹ ಒಂದು ಭಯಗಳೆಲ್ಲ ಏನು, ಏನೆಲ್ಲ ಸಮಸ್ಯೆಗಳಾಗಿತ್ತು ಅಂತ ನಿಮ್ಗೆ?
ಅಂದರೆ ಮುಂಚೆ ಅಂದರೆ ನಾನು ಕೆಲಸಕ್ಕೆ ಹೋಗ್ತಿದ್ದೆ, ಮಗಳು ಒಬ್ಬಳೇ ಇದ್ದದ್ದು.
ಹ್ಮ್.
ಯಾರೋ ಕಿಟಕಿ ಹತ್ರ ಬಂದು ಬಂದಾಗೆ ಬಾಗಿಲು ತಟ್ಟಿದಾಗೆಲ್ಲ ಆಗ್ತಿತ್ತು. ಮಗಳು ಹೇಳ್ತಿದ್ದೆ ಹೆದರಿಕೆ ಆಗ್ತದೆ ಮನೆಯಲ್ಲಿ ಅಂತ.
ಹ್ಮ್.
ಹಾಗೆ ಸರ್ ಹತ್ರ ಹೇಳುವಾಗ ಸರ್ ಮತ್ತು C C camera, Nanjundi sir ಅವರು ಸಿ ಸಿ ಕ್ಯಾಮರಾ ಎಲ್ಲ ಹಾಕಿಸಿ ಕೊಟ್ಟಿಸ ಕೊಟ್ಟಿದ್ದಾರೆ.
ಹ್ಮ್.
ಅದಲ್ಲದೆ I G P ಹತ್ರ ಹೋಗಿ ಪೊಲೀಸ್ ಪ್ರೊಟೆಕ್ಟು ಇದೆ.
ಹ್ಮ್.
ಈಗಂತ ಹೆದರಿಕೆ ಏನಿಲ್ಲ ನಮಗೆ.
ಹ್ಮ್.
ಮುಂಚೆ ಯಾರು ಬರ್ತಿದ್ದಂಥ ಯಾವುದೇ ಹೆದರಿಕೆ ಇಲ್ಲ, ಯಾರೂ ಬರುವಾಗೆ ಇಲ್ಲ ಈಗ.
ಹ್ಮ್.
ಆದ ಕಾರಣ ಅಂಥ ಹೆದರಿಕೆ ಹೊರಟೋಗಿದೆ. ಈಗ ಇನ್ನೊಂದು ಇರೋದಂದರೆ ಡಿ ಎನ್ ಎ ಟೆಸ್ಟ್ ಹೋಗಿದೆ.
ಹ್ಮ್.
ನಮಗೆ ಸತ್ಯದ ಪ್ರಕಾರನೇ ಆ ದೇವರು ಇದ್ದಾರೆ ನಮ್ಮ ಜೊತೆ, ನಮಗೆ ನ್ಯಾಯ ಕೊಡಿಸೇ ಕೊಡಿಸ್ತಾರೆ. ಯಾಕೆಂದರೆ ನಮ್ಮಲ್ಲಿ ಇರುವುದು ನ್ಯಾಯ. ಅಂದರೆ ಮಗುವಿನ ತಂದೆ ಯಾರು ಅಂತ ಆ ತಾಯಿಗೆ ಗೊತ್ತಿರೋದು, ಯಾರು ಯಾರು ಏನೋ ಹೇಳ್ಬೋದು ಹಾಗೆ ಹೀಗೆ ಅಂತ. ಆದರೆ ತಾಯಿಗೆ ಗೊತ್ತಿದೆ ಆ ಮಗುವಿನ ತಂದೆ ಯಾರು ಅಂತ ತಾಯಿಗೆ ಗೊತ್ತಿದೆ. ಆ ಪ್ರಕಾರನೇ ನಮಗೆ ನ್ಯಾಯ ಸಿಕ್ಕಿದರೆ ಸಾಕು ಅಷ್ಟೇ ಕೇಳ್ತಿರೋದು.
ಓಕೆ, ಈಗ ಪೊಲೀಸ್ ಭದ್ರತೆ ಅಂದ್ರೆ ಪೊಲೀಸರು?
ಹಾಂ, ಬದ ಪೊಲೀಸ್ ಬಂದು ಹೋಗ್ತಿದ್ದಾರೆ.
ಓಕೆ.
ಹಾಂ, ಪ್ರೊಟೆಕ್ಟ್ ಇದೆ. ರಾತ್ರಿ ಬರ್ತಾರೆ, ಹಗಲು ಬಂದು ನೋಡಿಕೊಂಡು ಹೋಗ್ತಾರೆ.
ಓಕೆ.
ಹಾಂ.
ಈಗ ಏನಾದರೂ ಈಗ ಜಾಮೀನು ಆದಮೇಲೆ ಅವ್ರ ಹತ್ರ ಏನಾದರೂ ಮಾತಾಡಿದ್ದೀರಾ ಕೃಷ್ಣರಾವ್ ಅವರ ಜೊತೆ ಏನಾದರೂ?
ಇಲ್ಲ ಇಲ್ಲ ಸಸ್, ನಮಗೆ ಅಂಥ ಅವಕಾಶ ಸಿಗಲಿಲ್ಲ, ಬರಲಿಲ್ಲ ಅವರು, ಏನಿಲ್ಲ.
ಏನು? ಓಕೆ. ಓಕೆ, ಏನಿಲ್ಲ. ಓಕೆ, ಈಗ ಅಂದರೆ ಈಗ ಡಿ ಎನ್ ಎ ರಿಪೋರ್ಟ್ ಬಂದ ಮೇಲೆ ನೀವು ಮುಂದಕ್ಕೆ ಏನು ಅಂತ?
ಹಾಂ, ಮುಂದಕ್ಕೆ ಏನು ಅಂತ ಕಾನೂನು ಇದು ಮಾಡುತ್ತೆ ಹಾಗೆ.
ಹ್ಞೂ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.